ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಅತಿ ಈಸಿಯಾಗಿ ಬ್ರೇಕ್ಫಾಸ್ಟ್ ಮಾಡೋದು ಹೆಂಗೆ ಅನ್ನೋದು ತೋರಿಸ್ಕೊಡತ್ತೇನೆ ನೋಡಿರಿ. ಕಡಿಮೆ ಟೈಮ್ ಒಳಗೆ ನಾವು ಅತಿ ಟೇಸ್ಟಿ ಅಂದರೆ ಟೇಸ್ಟಿಯಾಗಿ ಇದನ್ನು ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ನೋಡಿರಿ. ನಾನು ಮೊದಲೇದಾಗಿ ಗೋಧಿ ಹಿಟ್ಟು ಸಹ ತೊಗೊಳತ್ತೇನೆ ಇಲ್ಲಿ, ಅದನ್ನು ಜರಡಿ ಹಿಡಿಯಾತೇನೆ. ಆಮೇಲೆ ಸ್ವಲ್ಪ ಅಂದರೆ ಸ್ವಲ್ಪ ಮೈದಾ ಹಿಟ್ಟು ಹಾಕೊಳತ್ತೇನೆ ನಾನು. ಇದ್ರೆ ಹಾಕೋಬೋದು, ಇಲ್ಲ ಅಂತಂದ್ರೆ ನಡಿತೈತಿ. ಗೋಧಿ ಹಿಟ್ಟು ಅಷ್ಟು ಹಾಕೊಂಡ್ರೂ ನಡಿತೈತಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಫ್ರೆಂಡ್ಸ, ಇದಕ್ಕೆ ಸ್ವಲ್ಪ ನಾನು ಮೈದಾ ಹಿಟ್ಟು ಹಾಕೊಂಡ ಮ್ಯಾಗ ಸ್ವಲ್ಪ ಅಜ್ವೈನ್ ಹಾಕೊಳತ್ತೇನೆ ನಾನು. ನೋಡಿರಿ, ಈಗ ಜೀರಿಗೆ ಹಾಕೊಳತ್ತೇನೆ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಗೋಧಿ ಹಿಟ್ಟಿನ ಹದಕ್ಕೆ ನಾವು ಕಲಸ್ಬೇಕಾಕೈತಿ. ಗೋಧಿ ಹಿಟ್ಟು ಯಾವ ಥರ ಕಲಿಸ್ತೀವಲ್ಲ ಅದೇ ಥರ ನಾವು ಕಲಸ್ಬೇಕಿದನ್ನು. ನೋಡಿ ಫ್ರೆಂಡ್ಸ, ಇವಾಗ ಈ ಥರ ಎಲ್ಲ ನಾನು ಗೋಧಿ ಹಿಟ್ಟು ಹೆಂಗೆ ಕಲಸಿರ್ತೀವಿ ಆ ಥರ ಎಲ್ಲ ಕಲಸ್ಕೊಂಡೇನಿ ಇದನ್ನು. ಅದಾದ್ಮ್ಯಾಗ ನಾನು ಒಂದು ಬಾಳ್ಗೆ ಇಟ್ಕೊಳತ್ತೇನೆ ನನ್ನ ತವಾ ಇದು ಒಲಿ ಮ್ಯಾಗ. ನೋಡಿರಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳತ್ತೇನಿ. ಇದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು ಎರಡು ಮೂರೂ ಹಾಕೊಳತ್ತೇನೆ ನಾ ಇವಾಗ. ಫ್ರೆಂಡ್ಸ್, ಇದಕ್ಕೆ ಸಣ್ಣದಾಗಿ ನಾನು ಈರುಳ್ಳಿ ಕಟ್ ಮಾಡಿ ಆವಾಗಲೇ ಇಟ್ಕೊಂಡಿದ್ದೆ, ಅದನ್ನು ಹಾಕಿದನ್ನು ಕರೆಕ್ಟಾಗಿ ಇವನ್ನ ಈರುಳ್ಳಿ ಫ್ರೈ ಮಾಡ್ಕೊಳತ್ತೇನೆ ನಾನು. ಹಸಿ ವಾಸನೆ ಎಲ್ಲನೂ ಹೋಗುತ್ತಾನ ನಾನು ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕಾಕೈತಿ ನಾವು. ಫ್ರೆಂಡ್ಸ್, ಇದು ಏನು ಭಾಳ ಐಟಮ್ಸು ಬೇಕಾಗಂಗಿಲ್ಲ, ಏನು ಮನ್ಯಾಗ ಇರ್ತೈತಲ್ಲ ಅದರಿಂದನೇ ನಾವು ಅತಿ ಈಸಿ ಅಂದರೆ ಈಸಿಯಾಗಿ ಮಾಡ್ಕೋಬೋದು ಈ ಬ್ರೇಕ್ಫಾಸ್ಟನ್ನು.
ನೋಡಿ ಫ್ರೆಂಡ್ಸ್, ಇವನ್ನ ಕರೆಕ್ಟ್ ಅಂದ್ರೆ ಕರೆಕ್ಟಾಗಿ ಫ್ರೈ ಮಾಡಬೇಕಾಕೈತಿ.
ಅಂದ್ರೆ ಇದ್ರ ಟೇಸ್ಟ್ ಅಂತೂ ಸೂಪರಾಗಿರ್ತೈತಿ, ಅದರ ತಿಂದು ನೋಡಿದ ಮ್ಯಾಗ ಗೊತ್ತಾಕೈತಿ ನಮಗೆ.
ನಾವು ಸ್ವಲ್ಪ ಜಾಸ್ತಿನ ಫ್ರೈ ಮಾಡ್ಕೋಬೇಕು. ಅಂದ್ರೆ ಈರುಳ್ಳಿ ಕರೆಕ್ಟಾಗಿ ಬೆಂತಂದ್ರೆ ಅದ್ರದ್ದು ಫ್ಲೇವರ್ನು ಸ್ವಲ್ಪ ಹಸಿ ಹಸಿ ವಾಸನೆ ಎಲ್ಲ ಹೋಕೈತಿ, ಚಲೋ ತಂಗೆ ಬರ್ತೈತಿ ಅದು.
ನೋಡಿರಿ, ಇದಕ್ಕೆ ಇವಾಗ ಅರ್ಶಿನ ಪುಡಿ ಹಾಕೊಳತ್ತೇನೆ ನಾನು.
ನೋಡಿರಿ, ಇವಾಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೆ ನಾನು.
ಫ್ರೆಂಡ್ಸ, ಇವಾಗ ಅರ್ಶಿನ ಪುಡಿ ಹಾಕೊಂಡ ನಂತರ ಇದು ಸಣ್ಣದಾಗಿ ಒಂದು ಟೊಮೆಟೊ ಹೆಂಚಿ ಇಟ್ಕೊಂಡಿದ್ದೆ ನಾನು, ಅದನ್ನು ಇದಕ್ಕೆ ಕಟ್ ಮಾಡಿದ್ದ ಹಾಕಾತೇನೆ ನಾ ಇವಾಗ.
ಫ್ರೆಂಡ್ಸ್, ಇದಕ್ಕೆ ಸಣ್ಣದಾಗಿ ಟೊಮೆಟೊನು ಕೂಡ ನಾ ಹೆಂಚಿಟ್ಕೊಂಡಿದ್ದೆ ಆವಾಗ. ಇದಕ್ಕೆ ಟೊಮೆಟೊನು ಇದಕ್ಕೆ ಹಾಕೊಳತ್ತೇನೆ ನಾನು.
ಆಮೇಲೆ ಸ್ವಲ್ಪ ಖಾರದ ಪುಡಿ ಹಾಕೊಳತ್ತೇನೆ. ಮುಂಚೆಗೆ ನಾನು ಹಿಟ್ಟಿಗೂ ಖಾರದ ಪುಡಿ ಹಾಕೊಂಡಿದ್ನಲ್ಲ, ಅದ್ರ ಸಂಬಂಧಾಗಿ ಸ್ವಲ್ಪ ಕಡಿಮೆನ ಹಾಕೊಳತ್ತೇನೆ ನಾ ಇದಕ್ಕೆ.
ನೋಡಿರಿ, ಈಗ ಇದಕ್ಕೆ ಕೆಂಪು ಖಾರದ ಪುಡಿ ಹಾಕೊಳತ್ತೇನೆ ನಾನು.
ನೋಡಿರಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಳತ್ತೇನೆ ನಾ ಇವಾಗ.
ಇದಕ್ಕೆ ಹಿಟ್ಟಿಗೆ ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡ್ರಿಂದ ಕಡಿಮೆ ಹಾಕೊಂಡೇನೆ ನಾ ಇದು ಖಾರ. ಇವಾಗ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಳತ್ತೇನೆ ನಾನು.
ಫ್ರೆಂಡ್ಸ, ಗರಂ ಮಸಾಲ ಇದ್ದರೆ ಹಾಕ್ಬೋದು ಮನೆಯೊಳಗೆ.
ನೋಡಿರಿ, ಇದಕ್ಕೆ ಗರಂ ಮಸಾಲ ಹಾಕೊಳತ್ತೇನೆ ನಾ ಇವಾಗ.
ಫ್ರೆಂಡ್ಸ್, ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ ನಾನು ಕಡಲೆ ಹಿಟ್ಟು ಹಾಕೊಳತ್ತೇನೆ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ ಇದು. ಕಡಲೆ ಹಿಟ್ಟು ಹಾಕೊಂಡ್ರೆ ಇದ್ರ ಟೇಸ್ಟ್ ಅದು ಬೇರೆ ಡಿಫ್ರೆಂಟ್ ಅನ್ನಿಸ್ತೈತಿ.
ನೋಡಿರಿ, ಇದು ಕಡಲೆ ಹಿಟ್ಟು ಹಾಕೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಉಪ್ಪು ಹಾಕೊಂಡ್ಬಿಟ್ರೆ ಇದು ರೆಡಿ ಆಯ್ತು. ಇದೆಲ್ಲ ಇದ್ರದ್ದು ಮಸಾಲೆ ಅಂತೂ ರೆಡಿ ಆಯ್ತು. ನೋಡಿರಿ, ಇದು ಮಸಾಲೆ ನೋಡಿದ್ರನ ಬಾಯಿ ಒಳಗೆ ನೀರು ಬರೋಂಗಾಗೈತಿ. ಇನ್ನು ಇದು ಪೂರ್ತಿ ರೆಡಿ ಆದ್ಮ್ಯಾಗ ಎಷ್ಟು ಟೇಸ್ಟ್ ಆಗಬಾರ್ದು ಇದು. ನೋಡಿರಿ, ಈಗ ಇನ್ನೊಂದು ಬಾಳ್ಗೆ ಒಳಗೆ ತೊಗೊಂಡು ನಾನು ಆಯಿಲ್ ಹಾಕೊಳತ್ತೇನೆ ನಾನು. ಯಾಕಂದ್ರೆ ಅವು ಬೇಯಿಸ್ಕೊಳಕ್ಕೆ ಬೇಕಾದ್ರೊಳಗೆ ಅದರ ಸಂಬಂಧಾಗಿ ಎಣ್ಣೆ ಹಾಕಿ ಅದನ್ನು ಆ ಸೈಡ್ ಕಾಯಕ್ಕೆ ಇಟ್ಟೇನೆ ನಾನು. ಇದು ಹಿಟ್ಟು ನೋಡಿರಿ ಕರೆಕ್ಟಾಗಿ ಇದೆಲ್ಲಾನು ನೆನೆದೈತಿ. ಇವಾಗ ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡಿಬಿಟ್ಟು ನಾವು ಸ್ವಲ್ಪ ಅದನ್ನು ನಾವು ಹೋಳ್ಗೆ ಹೆಂಗೆ ತುಂಬ್ಕೋತೀವಲ್ಲ ಹಂಗೆ ತುಂಬ್ಕೋಬೇಕಾಕೈತಿ ಈಗ ಇದಕ್ಕೆ. ಫ್ರೆಂಡ್ಸ್, ಮನೆ ಒಳಗೆ ಸಣ್ಣ ಮಕ್ಕಳಿಗೆ ಅದು ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗಾಗಲಿ, ಟಿಫಿನ್ ಸ್ಕೂಲಿಗೆ ಟಿಫಿನ್ ಕಟ್ಟೋಕ್ಕಾಗಲಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಇದು. ಮತ್ತು ಬಿಸಿ ಬಿಸಿವ ತಿನ್ಬೇಕಂತೇನಿಲ್ಲ, ಆರಿದ ಮ್ಯಾಗೂ ಭಾಳ ಅಂದ್ರೆ ಭಾಳ ಥರ ಟೇಸ್ಟ್ ಹತ್ತಾವ ಇವು. ನೋಡಿರಿ, ಸ್ವಲ್ಪ ಕೈಯಿಂದ ಇಷ್ಟೇ ತಟ್ಕೊಂಡ್ಬಿಡ್ಬೋದು ಇದನ್ನು. ನೋಡಿರಿ, ಆಲ್ಮೋಸ್ಟ್ ಇಷ್ಟ ಆದ್ರೆ ಎಲ್ಲ ರೆಡಿ ಆಯ್ತು ಇದು. ಇದೇ ಥರ ನಾವು ಈ ತಟ್ಟಿಬಿಟ್ಟು ಇದಕ್ಕೆ ಬೇಯಿಸ್ಕೊಳಕ್ಕೆ ಹಾಕೋಬೇಕಾಕೈತಿ ಎಣ್ಣೆ ಒಳಗೆ. ಇದು ಜಾಸ್ತಿ ಎಣ್ಣೆ ಹಾಕೊಂಡು ನಾ ಕರಿಯಾತಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜಸ್ಟ್ ಇದ್ರೊಳಗನ ಇದನ್ನೆಲ್ಲಾನು ಫ್ರೈ ಮಾಡ್ಕೊಳತ್ತೇನಿ. ಫ್ರೆಂಡ್ಸ, ಇವಾಗ ಎಲ್ಲನೂ ಒಂದೇ ಸಾರಿ ತುಂಬ್ಕೊಂಡು ಆಮೇಲೆ 2-3 ಹಾಕಿ ಕರಿಬೇಕಂತಂದು ಈಗೆಲ್ಲಾನು ಒಂದೇ ಸಾರಿಗೆ ನಾನು ತುಂಬ್ಕೊಂಡು ಇಟ್ಕೊಂಡೇನಿ, ನೋಡ್ಬೋದು ನೀವು. ಒಂದು 2-3 ಹಾಕೊಂಡು ಕರ್ಕೋಬೋದು, ಯಾಕಂದರೆ ದೊಡ್ಡದೈತಲ್ಲ ಬಾಳ್ಗೆ, ಹಾಗಾಗಿ ನಾ ಒಂದು 2-3 2-3 ಹಾಕಿ ಕರ್ಕೊಳತ್ತೇನೆ ನಾನು. ಡೈಲಿ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತಂದು ಇದ್ದಾಗ ಈ ಥರ ಇಮಿಡಿಯೇಟ್ಲಿ ಈ ಥರ ಮಾಡೋಕ್ಕಂತೂ ಈಸಿ ಆಕೈತಿ ಇದು. ಮತ್ತು ಟೇಸ್ಟಿ ಅಂತೂ ಸೂಪರಾಗಿರ್ತಾವೆ. ಹೀಗಾಗಿ ಇದನ್ನು ಮಾಡ್ಕೊಂಡ್ರೆ ನಮಗೆ ಈಸಿ ಆಕೈತಿ, ಎಲ್ಲರೂ ಕೂಡ ಮಾಡ್ಕೋಬೋದು ಇದನ್ನು. ಏನು ಜಾಸ್ತಿ ಸಾಮಾನು ಬೇಕಾಗಂಗಿಲ್ಲಲ್ಲ, ಹೀಗಾಗಿ ಮನೆಯೊಳಗೆ ಏನೈತಿ ಅದರಿಂದ ನಾವು ಈಸಿಯಾಗಿ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ಒಂದು ಸಾರಿ ತಿನ್ನಿರಿ, ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿರಿ. ಬಾಯ್.